Welcome to Mister and Missus Vlogs YouTube channel. Friends, ಇವಾಗ ನನ್ನ ಮಲ್ಲಿಗೆ ಗಿಡಗಳು ನೋಡಿ ಫ್ರೆಂಡ್ಸ್ ಯಾವ ತರ ಆಗಿದೆ ಅಂತೇಳಿ. ಸ್ವಲ್ಪ ಇವಾಗ ಸ್ವಲ್ಪ ಗಿಡ ಸ್ವಲ್ಪ ಚೇತರಿಸ್ಕೊಂಡಿದೆ. ಅಂದ್ರೆ ಗಿಡ ಇವಾಗ ನಾನು ಅವತ್ತು ಆ ಹೊಡಿ ಇದು ಮೂರ್ ಫರ್ಟಿಲೈಸರ್ ಹಾಕಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ. ಮತ್ತೆ ನಾನು ಅದ್ ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೆ ಅಂತ ಹೇಳಿದ್ದೆ, ಅದನ್ನ ತೋರಿಸ್ತೀನಿ ಅಂತ ಹೇಳಿದ್ದೀನಿ, ತೋರ್ಸ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ತುಂಬಾ ಮಳೆ ಇರೋಕ್ಕೋಸ್ಕರ ದಿನ ದಿನ ಮಳೆ ಬರ್ತಾನೆ ಇದೆ, ಅದ್ ಹಾಕ್ಲಿಕ್ಕೆ ಆಗಿಲ್ಲ. ಅದ್ ಹಾಕಿ ನನ್ಗೆ ಒಂದು ತಿಂಗಳಾದ್ರೂ ಮತ್ತೆ ಪುನಃ ಹಾಕ್ಲಿ ಹಾಕ್ಲಿಕ್ಕೆ ಆಗ್ಲಿಲ್ಲ. ಅದನ್ನ ಹಾಕ್ ತೋರ್ಸ್ಲಿಕ್ಕೂ ಆಗ್ಲಿಲ್ಲ, ಹಾಕ್ಲಿಕ್ಕೂ ಆಗ್ಲಿಲ್ಲ. ಹಾಕಿದ್ರೆ ವೇಸ್ಟ್ ಆಗ್ತಿತ್ತು. ಅದಕ್ಕೆ ನಾನು ವಿಡಿಯೋ ಅದ್ ಗಿಡಕ್ಕೆ ಹಾಕ್ಲೂ ಇಲ್ಲ, ವಿಡಿಯೋ ಮಾಡ್ಲೂ ಇಲ್ಲ ನಾನು. ಮತ್ತೆ ನೋಡಿ ಫ್ರೆಂಡ್ಸ್, ಅದನ್ನ ಹಾಕಿದ್ಮೇಲೆ ಗಿಡ ತುಂಬಾ ಚೆನ್ನಾಗಿ ಚೆನ್ನಾಗಿ ಬಂದಿದೆ. ತುಂಬಾ ಅಂದ್ರೆ ತುಂಬಾ ಗಿಡ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಚಿಗುರು ಬಂದು ಕಲರ್ ಎಲ್ಲ ಗ್ರೀನ್ ಆಗಿ ಬಂದಿತ್ತು. ಗ್ರೀನ್ ಆಗಿ ಬಂದ ಮೇಲೆ ಸ್ವಲ್ಪ ಹುಳದ ಸಮಸ್ಯೆಯಿಂದ ಎಲ್ಲ ಗಿಡ ನೋಡಿ ಫ್ರೆಂಡ್ಸ್, ಎಲ್ಲ ಗಿಡನು ನೋಡಿ ಎಲ್ಲ ಹುಳ ತಿನ್ಕೊಂಡು ಹೋಗಿದೆ ನೋಡಿ, ಯಾವ ತರ ಆಗಿದೆ ನೋಡಿ. ಎಲ್ಲ ಗಿಡನು ಹುಳ ತಿನ್ಕೊಂಡು ಹೋಗಿದೆ. ಹುಳ ತಿನ್ಕೊಂಡು ಹೋದ್ಮೇಲೆ ನನ್ ಅಂದ್ರೆ ಗಿಡ ಚೆನ್ನಾಗಿ ಚಿಗುರು ಬಂದು ಮೊಗ್ಗಲ್ಲ ಆಗುವ ಶುರು ಟೈಮಲ್ಲಿ ಫುಲ್ ಹುಳ ತಿಂದ್ಮೇಲೆ ನಾವು ಏನ್ ಮಾಡುದು, ದಿನ ನಮ್ಗೆ ಔಷಧಿ ಸ್ಪ್ರೇ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಮಳೆ ಬರುತ್ತಲ್ಲ, ಹಾಕಿದ್ರೆ ವೇಸ್ಟ್ ಆಗುತ್ತೆ ಅಂತೇಳಿ ಔಷಧಿ ಸಹ ಸ್ಪ್ರೇ ಮಾಡ್ಲಿಲ್ಲ. ಮೊನ್ನೆ ಒಂದಿನ ಮಳೆ ಕಮ್ಮಿ ಇರೋಕ್ಕೋಸ್ಕರ ಔಷಧಿ ಎಲ್ಲ ಸ್ಪ್ರೇ ಮಾಡಿತ್ತು. ಅದ್ರ ಮೇಲೆ ಸ್ವಲ್ಪ ಕಮ್ಮಿ ಆಗಿದೆ ನೋಡಿ ಫ್ರೆಂಡ್ಸ್. ಎಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ಚಿಗುರು ತಿನ್ಕೊಂಡು ಹೋಗಿದೆ ನೋಡಿ. ನೋಡಿ ಎಷ್ಟು ಮಲ್ಲಿಗೆ ಗಿಡ ಕೇರ್ ಮಾಡಿದ್ರು. ಈ ವರ್ಷ ಅಂತೂ ಮಳೆಗ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡ ಬೆಳೆಸ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ ಅನ್ಸುತ್ತೆ. ಅಷ್ಟೊಂದು ಕಷ್ಟ ಅನ್ಸುತ್ತೆ ಈ ವರ್ಷ ನನಗೆ ಮಲ್ಲಿಗೆ ಗಿಡ ನೋಡ್ಕೊಳ್ಳೋದು. ಯಾಕಂದ್ರೆ ಏನಾದ್ರು ಒಂದು ಏನಾದ್ರು ನಾವು ಬುಡಕ್ ಹಾಕ್ತಾ ಆವಾಗ್ಲೂ ಶುರು ಮಳೆ ಕಮ್ಮಿ ಆಯ್ತಾ ಏನಾದ್ರು ಒಂದ್ ತಂದ್ ಬುಡಕ್ ಹಾಕ್ ಹಾಕಿದ ಕೂಡ್ಲೆ ಮಳೆ ಸ್ಟಾರ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಅದಕ್ಕೆ ನಾನು ಅದು ಹಾಕಿದ್ಮೇಲೆ ನಾನು ಹಾಕ್ಲೇ ಇರ್ಲಿಲ್ಲ, ಹಾಕ್ಲಿಕ್ಕೆ ಏನು ಹಾಕ್ಲೂ ಇಲ್ಲ, ಬುಡಕ್ಕೆ ಏನು ಹಾಕ್ಲಿಲ್ಲ ನೋಡಿ ಫ್ರೆಂಡ್ಸ್. ಸ್ವಲ್ಪ ಮಣ್ಣು ಇದ್ದಿತ್ತು, ಮಣ್ಣು ಸ್ವಲ್ಪ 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 ಮಣ್ಣು ಮೇಲ್ಗಡೆ ಮಣ್ಣು ಹಾಕಿ ಬಿಟ್ಟಿದ್ದೆ ಅಷ್ಟೇ. ಹಾಕಿದ್ ನಾನು ಅವತ್ತು ಹಾಕಿದ್ ಎರಡು ದಿನದಲ್ಲೇ ಮಳೆ ಬಂದು ಒಂದ್ ಎರಡು ಮೂರ್ ದಿನದ ಕೆಲಸ ಮಾಡಿದ್ದೇನೋ ಅಷ್ಟೇ. ಅದ್ರ ಅದ್ರ ಮೇಲೆ ಗಿಡ ದಿನಾ ಮಳೆ ಬರ್ತಾ ಇದ್ದಿತ್ತು, ದಿನ ದಿನ ದಿನಕ್ಕೊಂದ್ಸಲ ಆದ್ರೂ ಮಳೆ ಇದ್ದೇ ಇದ್ದಿತ್ತು. ಅದಕ್ಕೋಸ್ಕರ ನಾನು ಅದ್ ಹಾಕ್ಲಿಲ್ಲ. ಅದನ್ನ ನಾನು ಇವತ್ತು ಹಾಕ್ಬೇಕಂತೇಳಿ ಮಾಡಿ ಇವತ್ತು ಹಾಕ್ ಇವತ್ತು ನಾನು ಅದನ್ನ ಏನಂತೇಳಿ ಇವತ್ತು ತೋರಿಸ್ತೀನಿ ನಿಮ್ಗೆ. ಮತ್ತೆ ನೋಡಿ ಫ್ರೆಂಡ್ಸ್, ಆ ಕಡೆ ಎಲ್ಲ ಗಿಡ ನೋಡಿ, ಎಲ್ಲ ಕಲರ್ ಕಲರ್ ನೋಡಿ ಫ್ರೆಂಡ್ಸ್, ಗ್ರೀನ್ ಆಗಿ ಇದೆ ನೋಡಿ. ಒಂದು ಗಿಡ ಅಲ್ಲಿ ಸತ್ತು ಸತ್ತು ಹೋಗಿದ್ದಿತ್ತು, ಕಡ್ಡಿ ಮಾತ್ರ ಇತ್ತಂತ ಆವತ್ತು ನಿಮ್ಗೆ ತೋರಿಸಿದ್ದೆ ವಿಡಿಯೋದಲ್ಲಿ. ನೋಡಿ ಈ ತರ ಕಡ್ಡಿ ಫುಲ್ ಒಣಗಿದೆ ನೋಡಿ, ಫುಲ್ ಹೋಗಿದೆ. ನಾನು ತೆಗ್ದು ಹಾಕ್ಬೇಕಂತೇಳಿ ಮಾಡಿದ್ದೆ, ಆದ್ರೆ ಇದ್ರಲ್ಲಿ ಒಂದು ಇದೊಂದು ಇದೊಂದು ಎಗೆ ಸ್ವಲ್ಪ ಹಸಿಯಾಗಿದ್ದಕ್ಕೋಸ್ಕರ ಚಿಗುರು ಬಂದಿದೆ, ಅದು ಹಾಗೆ ಇರ್ಲಿ ಅಂತ ಬಿಟ್ಟಿದ್ದೆ.
ನೋಡಿ ಈಗ ಹಾಗೆ ಒಂದು ಚಿಗುರು ಬಂದು ಅದೆಲ್ಲ ಫುಲ್ ಚಿಗುರು ಕೊಟ್ಟಿದೆ ನೋಡಿ ಫ್ರೆಂಡ್ಸ್. ನೋಡಿ ಇದೆಲ್ಲ ನೋಡಿ ಫ್ರೆಂಡ್ಸ್ ಗ್ರೀನ್ ಆಗಿ ಬಂದಿದೆ ನೋಡಿ. ಈಗ ಸ್ವಲ್ಪ ಈ ಕಡೆ ಸ್ವಲ್ಪ ಬಿಸಿಲಿದೆ, ಹಾಗಾಗಿ ನಿಮಗೆ ಯೆಲ್ಲೋ ಕಲರ್ ಆಗಿ ಕಾಣ್ಬೋದು ವಿಡಿಯೋದಲ್ಲಿ. ಇದರಲ್ಲಿ ಮಾತ್ರ ಇಲ್ಲಿ ನಮ್ಗೆ ನೋಡ್ಲಿಕ್ಕೆ ಮಾತ್ರ ಗ್ರೀನ್ ಆಗಿ ಕಾಣ್ತಿತ್ತು ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲ ನೋಡಿ ತುಂಬಾ ಬಿಸಿಲಿರೋಕ್ಕೋಸ್ಕರ ಇದು ಸ್ವಲ್ಪ ನೆರಳಲ್ಲಿದೆ ನೋಡಿ ಫ್ರೆಂಡ್ಸ್. ಬಿಸಿಲಲ್ಲಿರುವುದೆಲ್ಲ ಸ್ವಲ್ಪ ನಿಮ್ಗೆ ಯೆಲ್ಲೋ ಕಲರ್ ಆಗಿ ಕಾಣ್ಬೋದು. ಮತ್ತೆ ನೆರಳಲ್ಲಿ ಇರುವುದೆಲ್ಲ ನಮ್ಗೆ ಗ್ರೀನ್ ಆಗಿ ಕಾಣ್ ನಮ್ಗೆ ಫುಲ್ ಗ್ರೀನ್ ಆಗಿ ಕಾಣ್ತಾ ಇತ್ತು. ವಿಡಿಯೋದಲ್ಲಿ ಸ್ವಲ್ಪ ಬಿಸಿಲು ಬಿದ್ದರೆ ಸ್ವಲ್ಪ ಹಾಗೆ ಕಾಣುತ್ತೆ, ಕಲರ್ ಎಲ್ಲ ಚೇಂಜ್ ಆಗಿ ಕಾಣುತ್ತೆ. ಗಿಡ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಮೊಗ್ಗು ಸಹ ಆಗ್ತಾ ಇದೆ ಇವಾಗ. ನನಗೆ ಇವ ಈ ಟೈಮಲ್ಲಿ ಮೊಗ್ಗು ತುಂಬಾ ಸಿಗ್ತಿದೆ. ಈ ಗಿಡ ಚಿಗುರಿದ ಲೆಕ್ಕದಲ್ಲಿ ತುಂಬಾ ಸಿಗ್ತಾ ಇದ್ದಿತ್ತು ಮೊಗ್ಗು. ಏನ್ ಮಾಡುದಪ್ಪ, ಎಲ್ಲ ಹುಳ ತಿನ್ಕೊಂಡು ಹೋಗಿದೆ ಎಲ್ಲ. ನಂಗೆ ಈ ಸಲನೂ ನಂಗೆ ಮೊಗ್ಗು ಸಿಗುತ್ತೆ, ಸಿಗುತ್ತಿಲ್ಲ ಅಂತ ಇಲ್ಲ, ಜಾಸ್ತಿ ಅಂತೂ ಸಿಗುದಿಲ್ಲ, ಕಮ್ಮಿ ಸಿಗುತ್ತೆ. ಈಗ ನಾನು ಒಂದ್ಸಲ ಔಷಧಿ ಇದ್ದಿದ್ದದ್ನೆಲ್ಲ ನಾನು ಹಿಂದಿನ ವರ್ಷ ತಂದಿದ್ದ ಔಷಧಿನೇ ಸ್ಪ್ರೇ ಮಾಡಿದ್ದು. ಸ್ಪ್ರೇ ಮಾಡಿದ್ದು ಮಾ ಬೆಳಿಗ್ಗೆ ನಾನು ಸ್ಪ್ರೇ ಮಾಡಿದ್ದೆ. ಒಂದು ದಿನ ಮಳೆ ಬರ್ಲಿಲ್ಲ, ಮಾರನೇ ದಿನ ಎಲ್ಲ ಮಳೆ ಬಂದು ಅದು ಹೋಯ್ತು. ಅದು ಅಷ್ಟೇ, ಅಷ್ಟಕ್ಕೆ ಮುಗೀತು ಎಲ್ಲ. ಹಾಗೆ ಒಂದೊಂದು ಚುಕ್ಕೆ ರೋಗ ಕಾಣ್ತಿದೆ ನೋಡಿ. ಇದು ತೊಂದ್ರೆ ಇಲ್ಲ, ನಾವು ಯಾವಾಗ್ಲೂ ಔಷಧಿ ಸ್ಪ್ರೇ ಮಾಡ್ಬೇಕಾದ್ರಲ್ಲ, ಇದು ಒಂದೊಂದು ಎಲೆ ಇದ್ರೆ ಅದಾಗಿ ಅದು ಉದುರು ಹೋಗುತ್ತೆ ನೋಡಿ ಫ್ರೆಂಡ್ಸ್. ತುಂಬಾ ಉದುರು ಹೋಗಿದೆ. ನಾವು ಉದುರು ಹೋಗಿದ್ದೆಲ್ಲ ಎಲೆ ಎಲ್ಲ ಇದು ಚುಕ್ಕೆ ರೋಗ, ಒಣೆ ಮತ್ತೆ ಎಲೆ ಎಲ್ಲ ಕಲರ್ ಆಗುದೆಲ್ಲ ನಾನು ತೆಗಿತೀನಿ, ಹಾಗೆ ಇಡುವುದಿಲ್ಲ. ಎಲ್ಲ ಮೇಲ್ಗಡೆ ಬಂದ ಕೂಡಲೇ ಅದನ್ನೆಲ್ಲ ನಾನು ಅದು ಉದುರು ಹೋಗಿದ್ರೆ ಫಸ್ಟ್ ನಾನು ಕೈಯಲ್ಲಿ ತೆಗಿತೀನಿ ನೋಡಿ. ಇಷ್ಟೆಲ್ಲ ತೆಗ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಕೆಲವೊಂದು ಗಿಡ ಕೆಲವೊಂದು ಗಿಡ ಚೆನ್ನಾಗಿಲ್ಲ ಅಂತ ಅಂತ ಹೇಳುವಂಥದ್ದೇನೂ ಇಲ್ಲ. ಎಲ್ಲ ಗಿಡನು ಅದು ಹಾಕಿದ್ಮೇಲೆ ಆ ಮೂರು ಫರ್ಟಿಲೈಸರ್ ಮಿಕ್ಸ್ ಮಾಡಿ ಹಾಕಿದ್ಮೇಲೆ ಗಿಡ ಎಲ್ಲಾನು ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ನಾನು ಇವತ್ತು ನನಗೆ ಅದೊಂದು ಫರ್ಟಿಲೈ ಆವತ್ತು ಮೂರು ಮಿಕ್ಸ್ ನಾಲ್ಕು ಮಿಕ್ಸ್ ಮಾಡಿ ಹಾಕ್ಬೋದಿದ್ದಿತ್ತು, ಹಾಕ್ಲಿಲ್ಲ ನಾನು. ಸ್ವಲ್ಪ ಜಾಸ್ತಿ ಅದಕ್ಕೆ ಪವರ್ ಜಾಸ್ತಿ ಆಗುತ್ತಂತೇಳಿ ಹಾಕ್ಲಿಲ್ಲ. ಇವಾಗ ನಾನು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇವತ್ತು ನಾನು ತೋರಿಸ್ತೀನಿ ಅದು ಏನಂತೇಳಿ ನೋಡಿ ಫ್ರೆಂಡ್ಸ್. ಇದೇ ಇದೇ ನೋಡಿ ಫ್ರೆಂಡ್ಸ್, ಇದೇ ಪ್ಯಾಕೆಟ್ ಕೊಟ್ಟಿದ್ದವರು ಅವತ್ತು ನಾನು ನಿಮ್ಗೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ ಏನಂತೇಳಿ. ಇದೇ ಅದು ಕಾರ್ಬೋಫ್ಯೂರಿಯನ್ ಅಂತೇಳಿ ನೋಡಿ ಹೆಸರು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಇದು ತುಂಬಾ ವಿಷಕಾರಿ ಔಷಧಿ ಅಂತೇಳಿ ಹೇಳಿದ್ರು. ಇದು ಹಾಕಿದ್ರೆ, ಇದು ಹಾಕುವಾಗ ಸ್ವಲ್ಪ ತುಂಬ ಅಂದ್ರೆ ಹುಷಾರಾಗಿ ಹಾಕ್ಬೇಕು, ಮಕ್ಕಳೆಲ್ಲ ಇದ್ದೆಲ್ಲ ಇಡ್ಬಾರ್ದು, ತುಂಬಾ ಹುಷಾರಾಗಿ ಇದನ್ನ ನೋಡ್ಕೊಳ್ಬೇಕು. ಅಂದ್ರೆ ಮಕ್ಳಿಗೆಲ್ಲ ಮುಟ್ಲಿಕ್ಕೆಲ್ಲ ಬಿಡ್ಬಾರ್ದು. ನಾವೇ ಇದನ್ನ ಹುಷಾರಾಗಿ ಹಾಕಿ ಹುಷಾರಾಗಿ ಎಲ್ಲರೂ ಎತ್ತಿಡ್ಬೇಕು. ಮತ್ತೆ ಇದು ಇದು ಯಾಕೆ ಹಾಕುದಂದ್ರೆ ನಮ್ ಮಲ್ಲಿಗೆ ಗಿಡದಲ್ಲಿ ಸ್ವಲ್ಪ ಎಗೆ ಎಲ್ಲ ಕೊಳ್ತ್ ಕೊಳ್ತ್ ಹೋಗುತ್ತಲ್ಲ ಗಿಡ, ಅರ್ಧ ಎಗೆ ಬಂದ್ ಚಿಗುರು ಬಂದು ಕೂಡ್ಲೆ ಅಲ್ಲೇ ಸಾಯುತ್ತಲ್ಲ, ಅದ್ರ ಅದು ಹುಳ ಅದ್ರ ಒಳಗಡೆ ಹುಳದ ಸಮಸ್ಯೆ ಇರುವುದ್ರಿಂದ ಗಿಡ ಆ ಒಂದೊಂದ್ ಎಗೆ ಸಾಯುತ್ತೆ ಅಂತೇಳಿ ಅದನ್ನ ಕೊಟ್ಟಿದ್ರು. ಇದನ್ನ ಹಾಕಿದ್ರೆ ಸರಿ ಹೋಗುತ್ತೆ ಅಂತೇಳಿ ಹೇಳಿ ಕೊಟ್ಟಿದ್ರು ಅವ್ರು. ಇದನ್ನ ನಾನೀಗ ಹಾಕುವಾಗ ಇದು ಇದು ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ಇವಾಗ ಈ ಔಷಧಿ.
ನೋಡಿ ಫ್ರೆಂಡ್ಸ್, ಈ ತರ ಇದೆ ನೋಡಿ ಫ್ರೆಂಡ್ಸ್. ಇದೇನಿಲ್ಲ, ಒಂಥರ ಪುಡಿಯಾಗಿ ಇದೆ ಅಷ್ಟೇ, ಮತ್ತೆ ಕಾಳು ಟೈಪ್ ಅಲ್ಲೂ ಇಲ್ಲ, ಏನೂ ಇಲ್ಲ, ಬರೀ ಪುಡಿಯಾಗಿ ಇದೆ ನೋಡಿ ಫ್ರೆಂಡ್ಸ್. ಇದನ್ನ ಅದು ಮೂರ್ ಫರ್ಟಿಲೈಸರ್ ಜೊತೆ ಮಿಕ್ಸ್ ಮಾಡಿ ಹಾಕಿದ್ರು ಹಾಕ್ಬೋದು, ಇಲ್ಲ ಅಂದ್ರೆ ಬೇರೆನು ಹಾಕ್ಬೋದು ಅಂತ ಹೇಳಿದ್ರು. ಅದಕ್ಕೆ ನಾನು ಇವತ್ತು ಬೇರೆ ಹಾಕ್ತಾ ಇದ್ದೆ. ಹಾಕುವಾಗ ಒಂದೊಂದು ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಇಷ್ಟಿಷ್ಟು ಹಾಕಿದ್ರೆ ಸಾಕು. ಇಷ್ಟು ಹಾಕ್ಬೇಕಂತ ಇಲ್ಲ, ಇಷ್ಟು ಹಾಕಿದ್ರೆ ಸಾಕು. ಇವತ್ತೇ ಪೂರ ಹಾಕಿ ಖಾಲಿ ಮಾಡಿದ್ರು ಅಡ್ಡಿಲ್ಲ. ಇದನ್ನ ನಾನೀಗ ನಾನು ಒಂದು ಗಿಡದ ಬುಡಕ್ಕೆ ಹಾಕ್ತೀನಿ. ಯಾವಾಗ ಅದ್ಯಾಕಂದ್ರೆ ಇವತ್ ಇವಾಗ ನಾನು ಬೆಳಿಗ್ಗೆ ಹೊತ್ತಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋದು. ಈಗ ಒಂಬತ್ತು ಹತ್ತು ಗಂಟೆ ಆಗ್ತಾ ಬಂತು, ಬಿಸಿಲು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅದಕ್ಕೋಸ್ಕರ ನಾನು ಇವಾಗ ಒಂದು ಗಿಡಕ್ಕೆ ಹೇಗೆ ಹಾಕ್ಬೇಕಂತೇಳಿ ತೋರಿಸ್ತೀನಿ. ಇದು ಹಾಗೆ ಮತ್ತೆ ನಿಮ್ ಗಿಡದಲ್ಲೂ ಏನಾದ್ರೂ ಇದೇ ತರ ಗಿಡ ಎಗೆ ಎಲ್ಲ ಕೊಳತು ಹೋಗೋ ಸಮಸ್ಯೆ ಇದ್ರೆ ನೀವು ತಂದ್ ಇದನ್ನ ತಂದು ಹಾಕಿನಿ, ಹಾಕಿ ನೋಡಿ. ನನ್ ಗಿಡಕ್ಕೆ ನಾನು ಅದು ಮೂರ್ ಫರ್ಟಿಲೈಸರ್ ಹಾಕಿದ್ಮೇಲೆ ಗಿಡ ಚೆನ್ನಾಗ್ ಬಂದಿದೆ. ಅವತ್ತು ಇದನ್ನ ನಾನು ಹಾಕ್ಬೇಕಿತ್ತು, ಹಾಕ್ಲಿಲ್ಲ. ಯಾಕಂದ್ರೆ ನನ್ಗೆ ಮಳೆ ಬರತ್ತಂದ್ರೆ ಡೌಟ್ ಇದ್ದಿದ್ದು, ಅದಕ್ಕೋಸ್ಕರ ಹಾಕ್ಲಿಲ್ಲ. ಹ್ಮ್ ಬೇರೆ ಹಾಕಿದ್ರು ಅಡ್ಡಿಲ್ಲ ಅಂತ ಹೇಳಿದ್ರು ಅವ್ರು, ಅದಕ್ಕೋಸ್ಕರ ನಾನು ಬೇರೆ ಹಾಕ್ತಾ ಇದ್ದೆ ಇವಾಗ. ನೋಡಿ ಫ್ರೆಂಡ್ಸ್, ಯಾವುದೇ ನೀವು ಗಿಡಕ್ಕೆ ಫರ್ಟಿಲೈಸರ್ ಹಾಕುವಾಗ ಗಿಡ ಬುಡ ಗಿಡದ ಬುಡ ಮಾತ್ರ ಸಡ್ಲ್ ಮಾಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಅಲ್ಲೇ ಗಟ್ಟಿಯಾಗ್ಲಿ ಸ್ಟಾರ್ಟ್ ಆಗುತ್ತೆ. ಇವಾಗಂತೂ ಮಳೆ ಬರೋಕ್ಕೋಸ್ಕರ ಬುಡ ಯಾವಾಗ್ಲೂ ಗಟ್ಟಿ ಆಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ಈ ತರ ಸಡ್ಲ್ ಮಾಡ್ಕೊಂಡು ಬುಡ ಸೈಡಿಗೆ ಹಾಕ್ಬೇಕು, ಪಾಟ್ ಸೈಡಿಗೆ ಹಾಕ್ಬೇಕು. ಗಿಡದ ಪಾಟ್ ಇದೆಯಲ್ಲ, ಈ ಪಾಟ್ ಸೈಡ್ ಈ ಸೈಡಿಗೆ ಹಾಕಿ ಆಮೇಲೆ ಒಂದು ಸ್ಪೂನ್ ಹಾಕಿ ಮಣ್ಣು ಮುಚ್ಚಬೇಕು. ಅದು ತುಂಬಾ ವಿಷ ಅಂತೇಳಿ ನಮ್ಮ ಯಜಮಾನ್ರು ಅದನ್ನ ಹಾಕ್ತಾ ಇದ್ದಾರೆ ಇವಾಗ. ನೋಡಿ ಫ್ರೆಂಡ್ಸ್, ಹಾಕಿದ್ರು ನೋಡಿ ಫ್ರೆಂಡ್ಸ್, ಈ ಕಲರ್ ಇದೆ ನೋಡಿ, ಪರ್ಪಲ್ ಕಲರ್ ಅಲ್ಲಿ ಇದೆ ನೋಡಿ ಫ್ರೆಂಡ್ಸ್. ಈ ತರ ಇದೆ ಕಲರ್, ಒಂಥರ ಏನು ಇದು ಶುಗರ್ ಟೈಪ್ ಅಲ್ಲಿ ಇದೆ. ಶುಗರ್ ತರನು ಇಲ್ಲ, ಸ್ವಲ್ಪ ಒಂದ್ ಸ್ವಲ್ಪ ಪುಡಿಯಾಗೇ ಇದೆ ಅದು. ಆಮೇಲೆ ಹೀಗೆ ಮಣ್ಣು ಮುಚ್ಚಿದ್ರೆ ಆಯ್ತು. ಯಾರೇ ತಂದ್ರು ಆ ಆ ಇದು ತಂದಿದ್ರೆ ಸ್ವಲ್ಪ ಮಕ್ಕಳಿರುವ ಮನೆಯಲ್ಲಿ ಸ್ವಲ್ಪ ಜಾಗೃತಿಯಾಗಿ ಇಟ್ಕೊಳ್ಳಿ, ಮಕ್ಕಳೆಲ್ಲ ಅದ್ ಮುಟ್ಬಾರ್ದು, ತುಂಬಾ ವಿಷ ಅಂತ ಹೇಳಿದ್ರು. ನೋಡಿ ಫ್ರೆಂಡ್ಸ್, ಇಷ್ಟೇ. ಆ ಇಷ್ಟ ಹಾಕಿದ್ಮೇಲೆ ಮಣ್ಣು ಮುಚ್ಚಿದ್ರೆ ಆಯ್ತು. ನಾನು ಇವಾಗ ನಮ್ಮ ಯಜಮಾನ್ರು ಇವಾಗ ಇವಾಗ ಒಂದೊಂದ್ ಗಿಡಕ್ಕೆ ಹಾಕ್ತಾರಂತೆ. ಅಂದ್ರೆ ಎಲ್ಲ ಗಿಡಕ್ಕೂ ಹಾಕ್ಲಿಕ್ಕೆ ಆಗುದಿಲ್ಲ, ಬಿಸಿಲು ಬರ್ತಾ ಇದೆ. ಒಂದ್ ನಾಲ್ಕೈದು ಗಿಡಕ್ಕೆ ಹಾಕ್ಲಿಕ್ಕೆ ಆಗ್ಬಹುದು, ಅವ್ರು ಹಾಕ್ತಾರೆ. ಮತ್ತೆ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.